ದರ್ಶನ್ರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ರಾಕ್ಲೈನ್ ವೆಂಕಟೇಶ್ ಆರೋಪಿಸಿದ್ರು. ಟಾರ್ಗೆಟ್ ಮಾಡಲಾಗ್ತಿದೆ ಅನ್ನೋ ವಿಚಾರ ದರ್ಶನ್ಗೆ ಮೊದಲೇ ಗೊತ್ತಿತ್ತು ಎನ್ನಲಾಗಿದೆ. ಇದರ ನಡುವೆ ಲೇಟ್ ನೈಟ್ ಪಾರ್ಟಿ ಕೇಸ್ನಲ್ಲಿ ಪೊಲೀಸರ ಎಫ್ಐಆರ್ಗೂ ನಟರ ಹೇಳಿಕೆಗೂ ಅಜಗಜಾಂತರ ವ್ಯತ್ಯಾಸವಿದ್ದು ಸಾಕಷ್ಟು ಅನುಮಾನಕ್ಕೆ ಕಾರಣವಾಗಿದೆ.
ರಾತ್ರಿ ಕಳೆದು ಬೆಳಗಾಗಿತ್ತು. ಬೆಳಗಿನ ಜಾವದವರೆಗೂ ಇಲ್ಲಿ ಪಾರ್ಟಿ ಆಗಿತ್ತು. ಹೀಗಂತ ಕೇಸ್ ದಾಖಲಿಸಿಕೊಂಡು ಪೊಲೀಸರು ವಿಚಾರಣೆ ನಡೆಸ್ತಿದ್ದಾರೆ. ಕಾಟೇರ ಸಕ್ಸಸ್ನಲ್ಲಿ ಬ್ಯುಸಿಯಾಗಿರೋ ನಟ ದರ್ಶನ್ ನೆನೆ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರು. ಆದ್ರೆ ಇದೇ ಪಾರ್ಟಿ ಕೇಸ್ಗೆ ಷಡ್ಯಂತ್ರದ ಟ್ವಿಸ್ಟ್ ಸಿಕ್ಕಿದೆ. ಕಾಟೇರ ಸಕ್ಸಸ್ ಪಾರ್ಟಿಗೆ ಷಡ್ಯಂತ್ರದ ಟ್ವಿಸ್ಟ್. ಖಾಕಿ ಕೇಸ್ ಬಗ್ಗೆ ಮೊದಲೇ ಸುಳಿವು ನೀಡಿದ್ದ ನಟ ದರ್ಶನ್.
ಇದರಿಂದ ಯಾರಿದ್ದಾರೆ ಅನ್ನೋದು ನನಗೂ ಗೊತ್ತಿದೆ. ಒಬ್ಬ ದರ್ಶನ್ ಅನ್ನೋರ್ನ ಒಂದು ಚಿತ್ರ ಹಿಟ್ಟಾಗಿದ್ದ ತಕ್ಷಣ ಒಂದು ಚಿತ್ರ ದೊಡ್ಡ ಈ ನಮ್ಮ ರಾಜ್ಯದಲ್ಲಿ ದೊಡ್ಡ ಸಕ್ಸಸ್ ಆಗಿದ್ದಕ್ಕೆ ಆ ಒಂದು ಹೆಸರಿಗೆ ಮಸಿ ಬಳಿಬೇಕು ಅಂತ ಯಾರ್ಯಾರು ಏನೇನ್ ಮಾಡ್ತಾರೋ ನನಗೆ ಗೊತ್ತಿದೆ.
ಚಾಲೆಂಜಿಂಗ್ ಸ್ಟಾರ್ ವಿರುದ್ಧ ಷಡ್ಯಂತ್ರ ಮಾಡಿದ್ದಾರೆ. ಯಾರು ಷಡ್ಯಂತ್ರ ಮಾಡಿದ್ದಾರೆ ಅನ್ನೋದು ರಾಜ್ಯಕ್ಕೆ ಗೊತ್ತಿದೆ ಅಂತ ನಿನ್ನೆ ರಾಕ್ಲೈನ್ ವೆಂಕಟೇಶ್ ಆಕ್ರೋಶ ಹೊರಹಾಕಿದ್ರು. ಇದೀಗ ಷಡ್ಯಂತ್ರದ ಬಗ್ಗೆ ಜನವರಿ 9ರಂದೇ ದರ್ಶನ್ಗೆ ಗೊತ್ತಿತ್ತಾ ಅನ್ನೋ ಪ್ರಶ್ನೆ ಮೂಡಿದೆ.
ಕಾಟೇರನ ಅಭೂತಪೂರ್ವ ಗೆಲುವಿಗೆ ಕಾರಣಕರ್ತರಾದ ಪ್ರೀತಿಯ ಸೆಲೆಬ್ರಿಟೀಸ್ ಹಾಗೂ ನಾಡಿನ ಜನತೆಗೆ ಹೃದಯಪೂರ್ವಕ ವಂದನೆಗಳು. ದುಬೈನಲ್ಲಿ ನೀವು ನೀಡಿದ ಪ್ರೀತಿಗೆ ಹಾಗೂ ಇತರ ದೇಶಗಳಲ್ಲಿಯೂ ಸಹ ಜನರು ನೀಡುತ್ತಿರುವ ಅಭಿಮಾನಕ್ಕೆ ಆಭಾರಿಯಾಗಿದ್ದೇವೆ. ಈ ಏಳಿಗೆಯನ್ನ ಸಹಿಸಲಾರದ ನನ್ನ ಪ್ರೀತಿಯ ಆತ್ಮೀಯರಿಗೆ ಹೇಳೋದು ಒಂದೇ ಮಾತು, ನೀವು ಏನೇ ಮಾಡಿದ್ರೂ ನಾನು ಕೋಪ ಮಾಡ್ಕೊಳ್ಳಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ, ನೊಂದುಕೊಳ್ಳಲ್ಲ. ಕಾಲಾಯ ತಸ್ಮೈ ನಮಃ.
ಹೀಗೆ ದರ್ಶನ್ ಟ್ವೀಟ್ ಮಾಡಿದ್ರು. ಹೀಗಾಗಿ ದರ್ಶನ್ಗೂ ಯಾರು ಷಡ್ಯಂತ್ರ ಮಾಡಿದ್ರು ಅನ್ನೋದು ಮೊದಲೇ ಗೊತ್ತಿತ್ತು ಅಂತ ಚರ್ಚೆ ಆಗ್ತಿದೆ. ಪಬ್ನಲ್ಲಿ ಪಾರ್ಟಿ ಕೇಸ್, ಯಾವುದು ಸತ್ಯ ಯಾವುದು ಸುಳ್ಳು? ರಾಕ್ಲೈನ್ ಮಾಡಿರೋ ಷಡ್ಯಂತ್ರದ ಆರೋಪ ಒಂದ್ ಕಡೆಯಾದ್ರೆ, ಚಿತ್ರತಂಡದ ಸದಸ್ಯರು ನಿನ್ನೆ ಪೊಲೀಸ್ ವಿಚಾರಣೆ ಬಳಿಕ ನೀಡಿದ ಹೇಳಿಕೆ ಹಾಗೂ ಎಫ್ಐಆರ್ನಲ್ಲಿ ಉಲ್ಲೇಖವಾಗಿರೋ ಅಂಶಗಳು ಹಲವು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿವೆ. ಹಾಗಿದ್ರೆ ಏನದು ಅನುಮಾನ ತೋರಿಸ್ತೀವಿ ನೋಡಿ. ಅನುಮಾನ ನಂಬರ್ 1, ಅವಧಿ ಮೀರಿ ಪಾರ್ಟಿ ಮಾಡಿದ ಆರೋಪದಡಿ ಎಫ್ಐಆರ್ ದಾಖಲಾಗಿದೆ. ಆದ್ರೆ ನಿನ್ನೆ ವಿಚಾರಣೆಗೆ ಬಂದವರು ನಾವು ಪಾರ್ಟಿಯನ್ನೇ ಮಾಡಿಲ್ಲ, ಕೇವಲ ಊಟಕ್ಕೆ ಬಂದಿದ್ದಾಗಿ ಹೇಳಿಕೆ ನೀಡಿದ್ದಾರೆ. ಅನುಮಾನ ನಂಬರ್ 2 ಏನಂದ್ರೆ, ಜೆಟ್ಲ್ಯಾಗ್ ಪಬ್ನಲ್ಲಿ ಗ್ರಾಹಕರು ಮದ್ಯ ಸೇವಿಸ್ತಿದ್ರು ಅಂತ ಎಫ್ಐಆರ್ ದಾಖಲಾಗಿದೆ. ಆದ್ರೆ ಜೆಟ್ಲ್ಯಾಗ್ ಪಬ್ನಲ್ಲಿ ಊಟ ಮಾತ್ರ ಮಾಡಿದ್ದಾಗಿ ಚಿತ್ರನಟರು ಪೊಲೀಸರ ಮುಂದೆ ಹಾಗೂ ಮಾಧ್ಯಮದ ಮುಂದೆ ಹೇಳಿಕೆ ನೀಡಿದ್ದಾರೆ. ಇನ್ನು ಮೂರನೇ ಅನುಮಾನ ಏನಂದ್ರೆ, ಎಫ್ಐಆರ್ನಲ್ಲಿ ಗ್ರಾಹಕರಿದ್ರು ಮದ್ಯ ಸರಬರಾಜಾಗ್ತಿತ್ತು ಅಂತ ಉಲ್ಲೇಖವಾಗಿದೆ. ಆದ್ರೆ ಸೆಲೆಬ್ರಿಟಿಗಳು ಮಧ್ಯರಾತ್ರಿ ಕೆಲಸದವರಿರ್ಲಿಲ್ಲ ಅಂತ ಹೇಳಿದ್ದಾರೆ. ಇನ್ನು ನಾಲ್ಕನೇ ಅನುಮಾನ ಏನು ಅಂದ್ರೆ, ಪಾರ್ಟಿ ನಡುವೆ ಅಂದ್ರೆ ತಡರಾತ್ರಿ 3:15 ದಾಳಿ ಮಾಡಿದ್ದಾಗಿ ಎಫ್ಐಆರ್ನಲ್ಲಿ ಉಲ್ಲೇಖವಾಗಿದೆ. ಆದ್ರೆ ಊಟ ಮುಗಿಸಿದ್ರು ಪೊಲೀಸರು ಯಾರೂ ಬಂದು ನಮ್ಮನ್ನು ಏನೂ ಕೇಳಲಿಲ್ಲ ಅಂದಿದ್ದಾರೆ.
ಈ ಮಧ್ಯೆ ನಟರಿಗೆ ನೋಟಿಸ್ ಕೊಟ್ಟಿದ್ದು ತಪ್ಪು ಅಂತ ಕಾಂಗ್ರೆಸ್ ಶಾಸಕ ರವಿ ಗಾಣಿಗ ಹೇಳಿದ್ದಾರೆ.
ಅವ್ರನ್ನ 3:30ವರೆಗೂ ಪಬ್ನ ನಡ್ಸೋಕ್ಕೆ ದಾರಿ ಮಾಡಿಕೊಟ್ಟವ್ರು ಯಾರು? ಪೊಲೀಸರು. ತಮ್ಮ ತಪ್ಪನ್ನು ಮುಚ್ಕೊಳ್ಳೋದಕ್ಕೆ ರಾಜ್ಯ ನೆಲದ ಚಿತ್ರರಂಗದ ನಟ ನಟಿಯರಿಗೆ ನೋಟಿಸ್ ಕೊಟ್ಟು ಕರೀತಾ ಇದ್ದಾರೆ. ಇದು ಮಹಾ ತಪ್ಪು.
ಅನುಮಾನ, ಷಡ್ಯಂತ್ರ ಏನೇ ಇರಲಿ, ಜೆಟ್ಲ್ಯಾಗ್ನಲ್ಲಿ ಪಾರ್ಟಿ ನಡೆಸಿದ ಸಂಬಂಧ ಪೊಲೀಸರು ತನಿಖೆ ಚುರುಕುಗೊಳಿಸಿದ್ದಾರೆ. ಮಲ್ಲೇಶ್ವರಂ ಎಸಿಪಿಯಿಂದ ಕಮಿಷನರ್ ದಯಾನಂದ್ ವರದಿ ಕೇಳಿದ್ದಾರೆ. ವರದಿ ಆಧರಿಸಿ ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಮುಂದಿನ ಕ್ರಮ ಕೈಗೊಳ್ಳಲಿದ್ದಾರೆ. ಜಗದೀಶ್, TV9, Bengaluru.